ಎಲ್ಲರಿಗೂ ನಮಸ್ಕಾರ. ಇವತ್ತು ದೇವಸ್ಥಾನದಲ್ಲಿ ನಮ್ಮನೆ ಪೂಜೆನೇ ಬಂದಿದೆ. ನಮ್ಮೂರಲ್ಲಿ ಹೇಗೆ ಅಂತ ಹೇಳಿದ್ರೆ ದಿನ ಒಬ್ರೊಬ್ರ ಮನೆ ಪೂಜೆ ಬರ್ತಾ ಹೋಗುತ್ತೆ. ಯಾರ ಮನೆ ಪೂಜೆ ಬರುತ್ತೋ ಅವ್ರು ಹೋಗ್ಬಿಟ್ಟು ಒರೆಸಿ ಗುಡಿಸಿ ಹಾಗೆ ಹಣ್ಕಾಯಿ ಇಟ್ಟು ಬರಬೇಕು. ಇವತ್ತು ನಮ್ಮನೆ ಪೂಜೆ ಬಂದಿದೆ. ಇವತ್ತು ನನ್ನ ಸ್ನಾನ ಆಯಿತು. ಇವಾಗ ನಾನು ದೇವಸ್ಥಾನಕ್ಕೆ ಹಣ್ಕಾಯಿ ರೆಡಿ ಮಾಡಿ ಹೊರಡಬೇಕು. ಅಮ್ಮನಿಗೆ ಸ್ವಲ್ಪ ಜ್ವರ ಎಲ್ಲ ಕಡಿಮೆ ಆಗಿದೆ, ಅದಕ್ಕೆ ಇವತ್ತು ಅವರೇ ತಿಂಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ನನಗೆ ದೇವಸ್ಥಾನಕ್ಕೆ ಹೋಗು ಅಂತ ಹೇಳಿದ್ರು. ಹಣ್ಕಾಯಿ ಬುಟ್ಟಿಗೆ ಎರಡು ತೆಂಗಿನಕಾಯಿ, ಹಾಗೆ ವಿಳೆದೆಲೆ ಅಡಿಕೆ, ಹೂವು, ಊದಿನ ಬತ್ತಿ ಇಟ್ಕೊಂಡಿದ್ದೀನಿ. ಹಾಗೆ ತೀರ್ಥಕ್ಕೊಂದು ಲೋಟ ಇಟ್ಕೊಂಡಿದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೊರಡ್ತೀನಿ. ಅಮ್ಮ, ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ನಮ್ಮ ಮನೆಯಿಂದ ದೇವಸ್ಥಾನ ಇರೋದು ಹತ್ತಿರ, ಒಂದು ಹತ್ತು ನಿಮಿಷ ಆಗುತ್ತೆ ನಡ್ಕೊಂಡು ಹೋದರೆ. ಈ ಉಬ್ಬ ಒಂದು ಹತ್ತದೊಂದು ಕಷ್ಟ ಬಿಟ್ಟರೆ ಮತ್ತು ದೇವಸ್ಥಾನಕ್ಕೆ ಹೋಗೋದೆಲ್ಲ ಆರಾಮೇ. ದೇವಸ್ಥಾನ ಬಂತು. ನಾನು ಸ್ಲಿಪ್ಪರ್ ಇಲ್ಲೇ ತೆಗೆದಿಟ್ಟು ಒಳಗಡೆ ಹೋಗ್ತೀನಿ. ಹಣ್ಕಾಯಿ ಇಲ್ಲಿಟ್ಟು ಗುಡಿಸ್ತೀನಿ ನಾನು. ಭೋಜನ ಎಲ್ಲಿಟ್ಟಿದ್ದಾರೆ ಏನೋ ಇಡೀ ಮತ್ತೆ ವರ್ಷ ಬಟ್ಟೆನ. ಎಷ್ಟು ದಿನ ಇಲ್ಲೇ ಇಟ್ಟೋಗ್ತಿದ್ರಪ್ಪ, ಇವತ್ತೆಲ್ಲಿಟ್ಟಿದ್ದಾರೆ ಏನು? ನಾನಿವಾಗ ಒರೆಸ್ಬಿಟ್ಟು ರಂಗೋಲಿ ಹಾಕಿ ಹೋಗ್ತೀನಿ. ಯಾಕಂದರೆ ಭಟ್ರು ಬರೋದು ಲೇಟ್ ಅನಿಸುತ್ತೆ. ನಾ ಬೀಗ ಹಾಕ್ಕೊಂಡು ಹೋಗ್ತೀನಿ. ಅವ್ರು ಬಂದಾದ್ರ ಮೇಲೆ ಜಾಗಂಟೆ ಹೊಡಿತಾರೆ, ಆವಾಗ ವಾಪಸ್ ಬಂದು ಹಣ್ಕಾಯಿ ತಗೊಂಡು ಹೋಗ್ತೀನಿ. ನಾನು ದೇವಸ್ಥಾನದಿಂದ ಬರ್ತಾ ಒಂಬತ್ತು ಗಂಟೆ ಆಗಿತ್ತು. ನಾನು ದೇವಸ್ಥಾನಕ್ಕೆ ಹೋಗ್ತಾ ಎಂಟು ಗಂಟೆಗೆ ಹೋಗಿದ್ದೆ ಅಲ್ಲಿಗೆ. ನಾವು ಒರೆಸಿ ಗುಡಿಸಿ ಬರ್ತಾ ಒಂದು ಸ್ವಲ್ಪ ಲೇಟ್ ಆಯಿತು. ನಾವು ಒಂದು ಸ್ವಲ್ಪ ಎಲ್ಲ ಕೆಲಸ ಮಾಡೋದ್ರಲ್ಲಿ ಒಂದು ಸ್ವಲ್ಪ ನಿಧಾನ ಮಾಡೋದು. ಇವಾಗ ಬಂದೆ. ಬಂದಾದ್ರ ಮೇಲೆ ತಿಂಡಿ ತಿಂದೆ. ಅಮ್ಮ ಕಡುಬು ಮತ್ತು ಚಟ್ನಿ ಮಾಡಿದರು, ಹಾಕೊಂಡು ತಿಂದೆ. ಮಧ್ಯಾಹ್ನಕ್ಕೆ ಅಡುಗೆ ನಾನೇ ಮಾಡ್ತೀನಿ ಅಂತ ಅಮ್ಮಂಗೆ ಹೇಳಿದ್ದೀನಿ. ಅಮ್ಮಂಗೆ ಸ್ವಲ್ಪ ಕೆಮ್ಮೆಲ್ಲ ಇದೆ, ಅದಕ್ಕೋಸ್ಕರ ಇವತ್ತು ನಾನೇ ಅಡುಗೆ ಮಾಡ್ತೀನಿ. ನಾನಿವಾಗ ಸ್ವಲ್ಪ ಹೊತ್ತು ಟಿ ವಿ ನೋಡಿ ಆಮೇಲೆ ಅಡುಗೆ ಮಾಡೋಣ ಅಂತ ಇದ್ದೀನಿ. ಇವತ್ತು ನಮ್ಮನೇಲೇ ಬೆಳೆದಿದ್ದ ಅಲಸಂದೆಕಾಯಿ ಪಲ್ಯ ಮಾಡೋಣ ಅಂತ ಇದ್ದೀನಿ. ಹಾಗೆ ಅದರಲ್ಲೇ ಸ್ವಲ್ಪ ಗಸಿ ಗಸಿ ಇರೋ ಥರ ಮಾಡೋಣ ಅಂತ ಇದ್ದೀನಿ. ಅದನ್ನೇ ಮುಡ್ಸ್ಕೊಂಡು ತಿನ್ನೋಣ, ಮೊಸರು ಇದೆ, ಮೊಸರನ್ನ ತಿನ್ನೋಣ ಅಂತ ಹೇಳಿ. ನಿನ್ನೆ ರಾತ್ರಿ ಸೀರಿಯಲೆಲ್ಲ ನೋಡೋಕ್ಕಾಗಿರಲಿಲ್ಲ, ಅದಕ್ಕೆ ಇವಾಗ ಭಾಗ್ಯಲಕ್ಷ್ಮಿನಾದರೂ ನೋಡೋಣ ಅಂತ ಇದ್ದೀನಿ. ಅದನ್ನು ನೋಡಿಕೊಂಡು ಅಡುಗೆ ಕಡೆ ಹೋಗೋಣ ಅಂತ. ನಾನು ಅಲಸಂದೆನ ಚಿಕ್ಕದಾಗಿ ಹೆಚ್ಚಿ ನೀರಲ್ಲಿ ಹಾಕಿ ತೊಳೆದಿಟ್ಕೊಂಡಿದ್ದೀನಿ. ಅಲಸಂದೆ ಪಲ್ಯಗೆ ಏನೇನು ಬೇಕು ಅಂದರೆ ಒಂದು ಟೊಮೊಟೊ, ಒಂದು ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ಸ್ವಲ್ಪ ಹುಳಿ, ಸ್ವಲ್ಪ ಬೆಲ್ಲ. ನಿಮಗೆ ಹುಳಿ ಬೆಲ್ಲ ಎಷ್ಟು ಬೇಕೋ ನೀವು ಒಂದ್ಸತಿ ರುಚಿ ನೋಡಿ ಹಾಕ್ಕೊಳ್ಳಿ. ಪಲ್ಯನ ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಸ್ವಲ್ಪ ಎಣ್ಣೆ, ಹಾಗೆ ಸಾಸಿವೆ, ಜೀರಿಗೆ, ಇಂಗು, ಒಂದು ಕಡ್ಡಿ ಬೇವಿನೆಲೆ ಹಾಕಿ ಫ್ರೈ ಮಾಡಿ.
ಆಮೇಲೆ ಈರುಳ್ಳಿ, ಟೊಮೊಟೊ, ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಒಂದೆರಡು ನಿಮಿಷ ಬೇಯಿಸ್ಕೊಳ್ಳಿ. ಎರಡು ನಿಮಿಷ ಆದ್ರ ಮೇಲೆ ಅಲಸಂದೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಅರಿಶಿಣ, ಹಾಗೆ ಒಂದು ಟೇಬಲ್ ಸ್ಪೂನ್ ಕೊತ್ತಂಬರಿ ಪುಡಿ, ಒಂದು ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ, ಹಾಗೆ ಸ್ವಲ್ಪ ಬೆಲ್ಲ, ಹುಳಿ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿ. ಒಂದು ಲೋಟ ನೀರು ಸೇರಿಸಿ ಹಾಗೆ ಒಂದು ಐದು ನಿಮಿಷ ಕುದಿಯಲು ಬಿಡಿ. ರುಚಿ ನೋಡಿ ಉಪ್ಪು, ಖಾರ, ಹುಳಿನ ಸೇರಿಸ್ಕೊಳ್ಳಿ. ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಅದಕ್ಕೆ ನಾನು ಒಂದು ಟೇಬಲ್ ಸ್ಪೂನ್ ಉಪ್ಪು ಹಾಕ್ತಾ ಇದ್ದೀನಿ. ನೀವೆಲ್ಲ ಟೇಸ್ಟ್ ನೋಡಿಬಿಟ್ಟು ಹಾಕಿ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಷಲ್ ಕೂಗಿಸ್ಕೊಳ್ಳಿ. ನಾನಿವಾಗ ಹಾಗೆ ಅನ್ನಕ್ಕೂ ಇಟ್ಬಿಡ್ತೀನಿ. ಅಲ್ಲಿಗೆ ಮಧ್ಯಾಹ್ನದ ಊಟಕ್ಕೆಲ್ಲ ರೆಡಿ ಆಗುತ್ತೆ. ಪಲ್ಯ, ಅನ್ನ, ಮೊಸರು ಎಲ್ಲ ಇಟ್ಟಿದ್ದೀನಿ. ಇನ್ನು ಊಟ ಒಂದು ಮಾಡೋದು. ಅಪ್ಪ ಅಮ್ಮ ಬಂದಮೇಲೆ ಊಟ ಮಾಡ್ತೀನಿ. ಎಲ್ಲರದು ಊಟ ಆಯಿತು. ಅಮ್ಮ ಮಲಗಿದ್ದಾರೆ, ಅಪ್ಪ ತೋಟಕ್ಕೆ ಹೋದರು. ನಾನು ಸ್ವಲ್ಪ ಹೊತ್ತು ಟಿ ವಿ ನೋಡೋಣ ಅಂತ ಹೇಳಿ ನಾನು ಮಧ್ಯಾಹ್ನ ಸ್ವಲ್ಪ ಶಾಂತಂ ಪಾಪಂ ನೋಡ್ತೀನಿ. ನಮ್ಮ ಮನೇಲಿ ನಮ್ಮಮ್ಮ ಯಾವಾಗಲೂ ಬೈತಾ ಇರ್ತಾರೆ, ಇದನ್ನೇ ನೋಡು ಅಂತ ಹೇಳಿಬಿಟ್ಟು. ನಾನು ಇವಾಗ ಹೋಗಿ ಸ್ವಲ್ಪ ಹೊತ್ತು ಮಲಗ್ತೀನಿ. ಆಮೇಲೆ ಎದ್ದು ಬಿಟ್ಟು ಕಾಫಿ ಮಾಡ್ತೀನಿ. ನಾನು ಎದ್ದು ಕೈಕಾಲು ಮುಖ ತೊಳ್ಕೊಂಡು ಬಂದೆ ಕಾಫಿ ಮಾಡೋಣ ಅಂತ ಹೇಳಿ. ಕಾಫಿ ಮಾಡೋಕೆ ಇಟ್ಟಿದ್ದೀನಿ. ನಾನು ಸ್ವಲ್ಪ ಕಾಫಿ ಜಾಸ್ತಿ ಕುಡಿತೀನಿ. ನಾನು ಸ್ವಲ್ಪ ದೊಡ್ಡ ಲೋಟದಲ್ಲೇ ಕುಡಿಯೋದು. ಕಾಫಿ ರೆಡಿ ಆಯಿತು. ನಾನು ಕುಡಿದು ಅಮ್ಮ ಅಪ್ಪಂಗೂ ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ.